ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷ ಅಂತ ಶ್ರೀಮತಿ ಅಜೀಶ ಕಾನಂದ್ರೆ ಇಬ್ಬಾಳ್ಕರ್ ಕಾವೇರಿ ಕಾವೇರಿ ಅವರೇ ಪ್ರಭಾಕರ್ ಅವರೇ ಇವತ್ತು ತಮ್ಮೆಲ್ಲರ ಪ್ರೀತಿ ಅನುಭವ ಗೌರವಕ್ಕೆ ಪಾತ್ರವಾದಂತ ವೇದಿಕೆಯಲ್ಲಿರುವಂತ ಎಲ್ಲ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ವಿವಿಧ ದತ್ತಿ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಲಿಕ್ಕೆ ಆಗಮಿಸತಕ್ಕಂಥ ಎಲ್ಲ ಪ್ರಶಸ್ತಿ ವಿಜೇತರು ಕಡೆ ಮಾಧ್ಯಮ ವಾರ್ಷಿಕ ಪ್ರಶಸ್ತಿ ಎಲ್ಲ ವಿಜೇತರು ಕಡೆ ಬಹಳ ಮೀಡಿಯಾನ ಪ್ರಮುಖ ಲೀಡರ್ಸ್ ಇದ್ದೀರಿ ಲೀಡರ್ಸ್ ಅಂದ್ರೆ ಬಹಳ ವರ್ಷದಿಂದ ಹಿರಿತನವನ್ನ ಗಳಿಸಿ ತಮ್ಮದೇ ಆದಂತ ಅನುಭವವನ್ನ ಹೊಂದಂತ ಎಲ್ಲ ಮಾಧ್ಯಮದ ಸ್ನೇಹಿತರಿದ್ದೀರಿ ಸುಮಾರು ಮೂವತ್ ನಲವತ್ತು ವರ್ಷದಿಂದ ನನಗೂ ಪರಿಚಯನ ಕೂಡ ಇದ್ದೀರಿ ವಿಶೇಷವಾಗಿ ಪ್ರಭಾಕರ್ ಅವ್ರು ಹೇಳಿದಂಗೆ ನಮ್ಮ ಒಂದು ಸಂತೋಷ ಏನಪ್ಪ ಅಂದ್ರೆ ಮಾಧ್ಯಮ ಸ್ನೇಹಿತರ ಕುಟುಂಬವನ್ನ ಭೇಟಿ ಮಾಡೋದಂತ ಒಂದು ಭಾಗ್ಯ ನನಗೂ ಸಿಕ್ಕಿದೆಯಲ್ಲ ಅದಕ್ಕೆ ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ ನಮ್ಮ ಅಧ್ಯಕ್ಷರಿಗೆ ಐಷಾ ಅವರಿಗೆ ಒಳ್ಳೆ ಪ್ರಸಿದ್ಧವಾದಂತಹ ಫಸ್ಟ್ ಈ ಆಡಿಟೋರಿಯಂ ಆಯ್ಕೆ ಮಾಡಿದ್ದೀರಿ ಅದಕ್ಕೆ ಫಸ್ಟ್ ಒಂದು ನಿಮಗೊಂದು ಅಭಿನಂದನೆಗಳು ಬೇರೆ ಕಡೆಯೆಲ್ಲ ಬಹಳ ಝಜೆ